ಸೊ ನಾವೆಲ್ಲ ಇವತ್ತು ರಾಷ್ಟ್ರದಿಂದ ಹತ್ತು ಟೀಮ್ಗಳು ಇಲ್ಲಿ ಭಾಗವಹಿಸ್ತಾ ಇದೆ. ಮತ್ತೆ ಬ್ಲೈಂಡ್ ಫುಟ್ಬಾಲ್ ಅನ್ನೋದು ಒಂದು ಅದ್ಭುತವಾದ ಮತ್ತು ವಿಸ್ಮಯಕಾರಿ ಆಗಿರ್ತಕ್ಕಂಥ ಒಂದು ಆಟ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಬ್ಲೈಂಡ್ ಕೇವಲ ಕ್ರಿಕೆಟ್ ಅನ್ನ ಆಡ್ತಾರೆ, ಅಥ್ಲೆಟಿಕ್ಸ್ ಆಡ್ತಾರೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಫುಟ್ಬಾಲ್ ಕೂಡ ಅತ್ಯಂತ ಕಠಿಣವಾದ, ಕ್ಲಿಷ್ಟವಾದಂತಹ ಒಂದು ಆಟ ಅದು. ಸೊ ಈ ಒಂದು ಅದ್ಭುತವಾದ ಪಂದ್ಯಾವಳಿಗೆ ನಾವು ನಾಳೆ ನಾಳೆಯಿಂದ ಬೆಂಗಳೂರು ಸಾಕ್ಷಿಯಾಗಲಿದೆ. ಇದಕ್ಕೆ All India Blind Football Association ಮತ್ತೆ ವಿಶೇಷವಾಗಿ ಅಶ್ವಿನಿ ಅಂಗಡಿ ಟ್ರಸ್ಟ್, ಅಶ್ವಿನಿ ಮೇಡಮ್ ಇವತ್ತು ನನ್ನ ಜೊತೆ ಇದ್ದಾರೆ. ಸೊ ಅವರು ಉದ್ದೇಶದಿಂದ ಈ ಪಂದ್ಯಾವಳಿಗಳನ್ನು ನಾವು ಆಯೋಜಿಸ್ತಾ ಬರ್ತಾ ಇದ್ದೀವಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ. ಸೊ ಕಳೆದ ಬಾರಿ ಬೆಂಗಳೂರಲ್ಲಿ ನಾವು ಏನು ಹೇಳ್ತೀವಿ ಅದಷ್ಟೇ ಇದೆ. ಆದರೆ ಅಂಧರ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಳ್ಳುವಂತಹ ಇಂತಹ ಅನೇಕ ಚಟುವಟಿಕೆಗಳು ಮುಖ್ಯವಾಹಿನಿಯ ವಾಹಿನಿಯ ಸಾಮಾನ್ಯ ಜನರಿಗೆ ಅರಿವಿಗೆ ಬರೋದಿಲ್ಲ. ಸೊ ಆ ಅರಿವನ್ನ ಮೂಡಿಸೋದಕ್ಕೆ ಪ್ರಾಯಶಃ ನೀವು ಮಾಧ್ಯಮ ಮಿತ್ರರ ಕೈಯಿಂದ ಮಾತ್ರ ಸಾಧ್ಯ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಫುಟ್ಬಾಲ್ ಕೇವಲ ಒಂದು ಆಟ ಅಲ್ಲ, ಅದು ಬ್ಲೈಂಡ್ ಫುಟ್ಬಾಲ್ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎರಡು ಎರಡರಲ್ಲೂ ಸದೃಢರಾಗಿರ್ಬೇಕು ಆಟಗಾರರು. ಹಾಗಾಗಿ ಇದರ ಮೂಲಕ ನೀವು ಮುಖ್ಯ ವಾಹಿನಿಗೆ ಒಂದು ಸಾಮರ್ಥ್ಯದ ಸಂದೇಶವನ್ನ ಕೊಡಬೇಕು ಈ ಆಟದ ಮೂಲಕ ಅಂತ ನಾನು ಕೇಳ್ಕೊಳ್ತಾ.
ಹಾಗೆ ಬ್ರಿಟನ್ನ ಕ್ವೀನ್ ಎಲಿಜಬೆತ್ ಟೂ ಅವರು ಅವರು ಅವರಿಂದ ಕೂಡ ನಾನು ಅವಾರ್ಡ್ ತಗೊಂಡು ಬಂದಾಗ ನೀವೇ ನನಗೆ ಪ್ರೋತ್ಸಾಹ ಮಾಡಿದ್ರಿ. ಪ್ರತಿಯೊಂದಕ್ಕೂ ಪ್ರೋತ್ಸಾಹ ಜೊತೆಗೆ ಸೇರ್ಕೊಂಡು ನಾವೊಂದು Indian football Indian Super League for blind Indian Blind Super League ಅಂತ ಮಾಡ್ತಿದೀವಿ. ಅಂದ್ರೆ ಇದು ಸೀಸನ್ ಟೂ ಆಗಿತ್ತು. ಆದ್ರೆ ಈಗ ನಾವು ಮೊಟ್ಟ ಮೊದಲನೇ ಬಾರಿಗೆ ಮೊಟ್ಟ ಮೊದಲನೇ ಬಾರಿಗೆ ಅಂತಾರಾಷ್ಟ್ರೀಯ ಪಂದ್ಯಾವಳಿಯನ್ನು ಕೂಡ ನಾವು ಅಂತಾರಾಷ್ಟ್ರೀಯ ಆಟಗಾರರನ್ನು ಕೂಡ ಕರೆಸಿ ನಮ್ಮ ಒಂದು ಆ, ಇನ್ ಭಾರತೀಯ ಆ, ಪ- ಆ, ಆಟಗಾರರ ಜೊತೆಗೆ ಸೇರಿಸಿ ನಾವು ಆಡಿಸ್ತಾ ಇದ್ದೀವಿ. ಇದು ಮೊಟ್ಟ ಮೊದಲನೇ ಬಾರಿಗೆ ನಡೀತಾ ಇರೋದು. ಹಂಗಾಗಿ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು, ಪ್ರೋತ್ಸಾಹ ಮಾಡಬೇಕು, ನಾಲ್ಕು ಜನರಿಗೆ ಇದು ತಲುಪುವಂಗೆ ನೀವು ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹೋಗುವಂತ ಅವಕಾಶ ಸಿಗತ್ತೆ ಅಂತ ಇದೊಂದು ಮೇನ್ ಅಬ್ಜೆಕ್ಟಿವ್ ಒಂದು ಇಟ್ಕೊಂಡು ನಾವು ಇದನ್ನ ಈ ಪ್ರಶಾಂತ್ ಎಫ್ ಟಿ ಅವರು ಮೈಸೂರು ಸ್ಯಾಂಡಲ್ ಸೋಪ್ ಕೆ ಎಸ್ ಡಿ L ಅದರ ಮ್ಯಾನೇಜಿಂಗ್ ಡೈರೆಕ್ಟರ್ ಬರ್ತಾ ಇದ್ದಾರೆ. ಆಮೇಲೆ ವಿಶ್ವನಾಥ್ ಹಿರೇಮಠ್ ಸರ್ ಅವರು ಕೂಡ ಆ, ಕುಲ ಸಚಿವರು, ಕನ್ನಡ ಮತ್ತು ಸಂಸ್ಕೃತಿ ವಿಶ್ವವಿದ್ಯಾಲಯ ಅವ್ರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮಲ್ಲಿ ಎನ್ ಎಚ್ ಪಿ ಸಿ ಸಂಸ್ಥೆಯಿಂದ ಒಬ್ರು ಜನರಲ್ ಮ್ಯಾನೇಜರ್ ಬರ್ತಾ ಇದ್ದಾರೆ. ಸೊ ಇಷ್ಟು ಜನ ಈ ಒಂದು ಕಾರ್ಯಕ್ರಮದ
Uh, better in this country. So hopefully we can help you with, with this.
ಮಾತುಗಳನ್ನ ಮುಗಿಸ್ತೀನಿ. ಈ ಪ್ರೆಸ್ ಮೀಟ್ಗೆ ವಿದಾಯ ಹೇಳ್ತೀನಿ. ನಮಸ್ಕಾರ ಎಲ್ಲರಿಗೂ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं नयनं मधुरं हसितं मधुरं हृदयं मधुरं गमनं।